ಒಂದು ಈ ಜಾತಿ ಮತ್ತು ಶೈಕ್ಷಣಿಕ ಸರ್ವೆ ಇದ್ರೊಳಗ ಏನು ನಮ್ಮ ಸಮಾಜದವ್ರು ಏನು ಬರ್ಸ್ಬೇಕು ಅಂತಕ್ಕಂಥದ್ದು. ಒಂದೇದ್ದು ಧಾರ್ಮಿಕ ಕಾಲಂನಲ್ಲಿ ಅದರಲ್ಲಿ ಹನ್ನೊಂದನೇದು ಇತರೆ ಅಂತ ಐತಿ, ಇತರೆ ಇದರಲ್ಲಿ ಲಿಂಗಾಯತ ಅಂತ ಬಳಸ್ಬೇಕು. ಇನ್ನೊಂದು ಜಾತೀಯ ಕಾಲಂನಲ್ಲಿ ಆರ್ನೂರ ಎಂಟುನೂರ ಅರವತ್ತೆಂಟು ಅಂತ ಐತಿ, ಅದ್ರಲ್ಲಿ ಲಿಂಗಾಯತ ಪಂಚಮಸಾಲಿ ಐತಿ, ಒಂದು ಬರ್ಸ್ಬೇಕು ಅಂತ ನಿರ್ಣಯ ಆಗೈತಿ. ಎಲ್ಲರಿಗೂ ಅದನ್ನ ಕನ್ವೆ ಮಾಡ್ತೀವಿ.
ಅಲ್ಲ, ಎಸ್ಪೆಷಲಿ ಈಗ ಸ್ವಾಮೀಜಿಗಳನ್ನ ಪೀಠದಿಂದ ಉಚ್ಚಾಟನೆ ಮಾಡಿದ್ರ ಅಂತ ಹೇಳ್ಬೋದು. ಕೊನೆಯ ಗಳಿಗೆಯಲ್ಲಿ ಅದೇ
ಕಾಶ್ಯಪ್ನವರು ಮಾಡ್ಯಾರ, ಕಾಶ್ಯಪ್ನವರು ಬಾರ್ಕೋಲ್ ಹಾಕೊಂಡು ಹಸಿರು ಟವಲ್ ಹಾಕೊಂಡು ಇವ್ರಿಗಿನ್ನ ಕರ್ಕೊಂಡು ಸ್ವಾಮಿಗಳು ಕರ್ಕೊಂಡು ಹೋದವರು ಅವರು, ಮತ್ತ ಅವ್ರ ವಿರುದ್ಧನೂ ಮಾಡ್ತಾರ. ಯಾಕೆ ಕಾರಣ ಏನು ಇಲ್ಲ. ಒಟ್ಟೆ ಒಂದು ಮಾತು ಕಡೆ ಫೈನಲ್, ಸ್ವಾಮಿಗಳು ಸ್ವಾಮಿಗಳಾಗಿ ಉಳಿದಿಲ್ಲ. ಆಯ್ತಾ? Thank you. ಯಾಕಿಂದ ಯಾಕೆ ಬರ್ತಾರ ಅವ್ರು? ಬರ್ಬೇಕು ಅದಕ್ಕೆ ಏನ್ ಅವಶ್ಯಕತೆ?
ಸಾಮಾನ್ಯ
ಏನು ಏನು ಮಹಾ ತಿಂಗಳಿಗೆ ಐವತ್ತು ಸಾವಿರ ರೂಪಾಯಿ ಬಿಲ್ ಕೊಟ್ಟಿವಿ ಇಲ್ಲಿ, ಎಲೆಕ್ಟ್ರಿಕ್ ಬಿಲ್. ಏನು ಕೆಲಸ ಆಗಿಲ್ಲ ನೋಡ್ರಿ, ಇಲ್ಲಿ ಕೆಲಸ ಹೆಂಗೈತಿ.
ಈಗ ಆಸ್ತಿ ಇದ್ರಲ್ಲ ಸರ್, ಆಸ್ತಿ ಇದು ವಿಷಯ ಏನ್ ಸರ್ ಎಲ್ಲಿ
ದಾವಣಗೆರೆ ಮಾಡ್ಯಾರ, ಇವ್ರು ಮಾಡ್ಯಾರ, ಇಲ್ಲಿ ಹದಿಮೂರು ಗುಂಟೆ ಮಾಡ್ಯಾರ, ಬಾಳ ಐತಿ ಅದು ವಿಚಾರ.
ದಾವಣಗೆರೆ ಒಳಗೆ.
ಹಾ, ನೀವು ಕಾಶ್ಯಪ್ನವ್ರನ್ನ ಇವ್ರ ಹತ್ರ ಡಿಟೇಲ್ ಆಗಿ ಕೇಳ್ರಿ, ಹೇಳ್ತಾರ.
ಸರ್ವ ಸಂಘ ಪರಿತ್ಯಾಗ.
ಅಂದ್ರೆ ಇದನ್ನ ಕಿಲಿ ಹಾಕ್ಬೇಕಂತ ಹೇಳಿ ಏನಾದ್ರು ಇದು
ಇಲ್ಲ, ಅದಕ್ಕಂತಲ್ಲ, ಬಟ್ ಅವ್ರು is not active. ಈಗ ಸನ್ಯಾಸಿಗೆ ಇರ್ತಕ್ಕಂತ ಮೂಲಭೂತ ಲಕ್ಷಣಗಳು ಕಡಿಮೆ ಆಗ್ಯಾವ.
ಅಲ್ಲ ಸರ್, ಸ್ವಾಮೀಜಿಗಳು ಬರ್ಲಿಲ್ಲ ಅಂದ್ರೆ ಮಠ ಖಾಲಿ ಇರುತ್ತೆ, ಕಿಲಿ ಹಾಕುವಂತದ್ದು.
ಇಲ್ಲಿ ಪ್ರಸಾದ ನಿಲಯ ಚಾಲೂ ಮಾಡ್ತೀವಿ, ಪ್ರಸಾದ ನಡೀತೈತಿ. ಬಸವಣ್ಣವ್ರ ತತ್ವ ಐತಿ, ನಾವು ಪ್ರಸಾದ ಕೊಡ್ಬೇಕು ಅಂತೇಳಿ ಪ್ರಸಾದ ಚಾಲೂ ಮಾಡುವ ಆ ಕಂಡೀಷನ್ ಬಗ್ಗೆ ಹೇಳಿವಿ ಕಾಶ್ಯಪ್ನವ್ರಿಗೆ.
ಒಟ್ಟು ಈ ಪ್ರಮುಖ ಕಾರಣ ಅನ್ನೋದಾದ್ರೆ ಒಂದು ಆಸ್ತಿ ಮಾಡಿರುವಂತದ್ದು ಮತ್ತೆ
ಬಹಳ
ಸರ್, ಅಂದಾಜು ಎಷ್ಟು ಕೋಟಿ ಆಸ್ತಿ ಇರ್ಬೋದು ಸರ್ ತಮ್ಮ ಗಮನಕ್ಕೆ ಬಂದಂಗ, ಟ್ರಸ್ಟಿ ಗಮನಕ್ಕೆ ಬಂದಂಗ ಅಂದಾಜು?
ಹಿಂದುತ್ವ ಅನ್ನೋದು.
I am not chartered accountant, but ಮಾಡಿದ್ದಾರೆ ಸಫಿಶಿಯಂಟ್ ಪ್ರಾಪರ್ಟಿ.
ಅಲ್ಲ, ಚಾರ್ಟೆಡ್ ಅಕೌಂಟೆಂಟ್ ಅಲ್ಲ, ನಿರ್ಣಯ ತಗೊಳಾಗತ್ತ ಕನ್ಸಿಡರ್ ಆಗುತ್ತೆ ಅದು.
ಸಫಿ ಅದೇನಾಗೋದಿಲ್ಲ, ಆಗೋದಿಲ್ಲ. ಯಾವುದೇ ನಿರ್ಣಯ ಏನ ತಪ್ಪು ಮಾಡಿದ್ರು ತ- ಸಣ್ಣದಿರ್ಲಿ ದೊಡ್ಡದಿರ್ಲಿ ನಿರ್ಣಯ ಏನದು ತಪ್ಪಾದ. Okay, thank you.